ಇಳಿದು ಬಾ ತಾಯಿ. ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥದ ಅಧ್ಯಯನ ಅಂದರೆ ಒಂದು ಸಾರ. ಆ ಲೇಖಕರು ಮಹನೀಯರು. ನಾವೀಗ ನೋಡ್ತಾ ಇದ್ದೇವೆ ಸಿ ಪಿ ಕೃಷ್ಣಕುಮಾರ್, ಅಪೂರ್ವ ವಾಗ್ಮಿ, ಮೈಸೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು, ಅವರ ಒಂದು ಸುಂದರವಾದ ಶ್ರೇಷ್ಠವಾದ ಲೇಖನ. ಈಗ ಆ ಕನಸಿನೊಳಗೊಂದು ಕನಸು ಅನ್ನುವಂತಹ ಆ ಪದ್ಯವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಈಗಿನ ಕನ್ನಡ ನಾಡಿನ ಮತ್ತು ಕನ್ನಡಿಗರ ಸ್ಥಿತಿಯ ಚಿತ್ರವನ್ನು ತಾಯಿ ಮಕ್ಕಳ ಸಂವಾದ ರೂಪದಲ್ಲಿ ಕೊಡುತ್ತದೆ. ಕನಸಿನೊಳಗೊಂದು ಕನಸು. ಕನ್ನಡ ತಾಯಿಯ ದುರವಸ್ ದುರವಸ್ಥೆಯನ್ನು ಬಹುಮಾರ್ಮಿಕವಾಗಿ ನಿರವಿಸುವ ಈ ಪದ್ಯ ಅವಳೊಡ್ಡುವ ರುದ್ರ ಭಯಂಕರವಾದ ಸವಲಿ ಸವಾಲಿನಲ್ಲಿ ಮುಕ್ತಾಯವಾಗಿದೆ. ಬೇಂದ್ರೆಯವರ ಅರ್ಥಪೂರ್ಣವಾದ ವಾಕ್ ಚಮತ್ಕಾರ ಇಲ್ಲಿ ಉದ್ದಕ್ಕೂ ಕುಡಿವರಿದಿದೆ. ಸಂವಾದ. ಬೇಸರದ ದನಿಯೇಕೆ ಹೆಸರ ಹೇಳಲ್ಲ ತಾಯಿ, ನೀ ಯಾರು ಹೇಳು ಅಂತ ಕೇಳ್ತಾನವ ಕನ್ನಡಿಗ. ಹೆಸರಾಗಿಯೂ ಕೂಡ ಹೇಳ ಹೆಸರಿಲ್ಲ, ನೀನಾರ ಮನೆಯವಳು ಮುತ್ತೈದೆ ಹೇಳು, ನಾನಾರ ಮನೆಯವಳು ಬಯಲನ್ನೇ ಕೇಳು. ಇರುವರೇ ಇದ್ದರೆ ಮಕ್ಕಳೆಂಬುವರು, ಇರುವರೆಂಬರು ಕೂಡ ಯಾರು ನಂಬುವರು? Question mark. ಯಾರು ನಂಬ್ತಾರಪ್ಪ, ನನ್ನ ಮಕ್ಕಳು ತುಂಬ್ಯಾರ. ನಿನ್ನ ಮಾತಿನಲಿಹುದು ಒಡಪಿನಂದ, ನನ್ನ ಹತ್ತಿರದೊಂದೇ ಉಳಿದಿಹುದು ಕಂದ. ಯಾವುದಾದರೂ ನಾಡ ದೇವಿಯೇ ನೀನು, ಭಾವುಕರ ಕಂಗಳಿಗೆ ದೇವಿಯೇ ನಾನು. ಎಷ್ಟೊಂದು ಈ ವಿಡಂಬನ ತೀಕ್ಷ್ಣತಮವಾಗಿ ಬಂದಿದೆ ಅಂತಾರೆ ಕೃಷ್ಣಕುಮಾರ್ ಅವರು. ಕನ್ನಡಾಂಬೆ ಏನೋ ಬೇಡಲು ಬಂದಿದ್ದಾಳೆ. ಮೊದಲು ಮಗ ತಾಯಿಗೆ ಮಾತು ಕೊಡಲು ಹಿಂಜರಿಯುತ್ತಾನೆ. ಕಡೆಗೆ ಅವಳ ನುಡಿಗಳಿಂದ ತಾನು ಹುರುಪುಗೊಂಡು ಅರೆಮನಸ್ಸಿನಿಂದ ಚಂಡಿ ಚಾಮುಂಡಿ ಪೇಳ್ಬೇಕಾದುದೇನು, ಕೇಳ್ತಾನೆ. ಆವಾಗ ಸ್ಫೋಟಿಸುವ ಉತ್ತರ ತೀರ ಅನಿರೀಕ್ಷಿತವಾದದ್ದು, ಸರ್ವಾರ್ಪಣವನ್ನು ಬಯಸತಕ್ಕದ್ದು ಅಂತಾರೆ ಕೃಷ್ಣಕುಮಾರರು. ಏನು? ಗಂಡಸಾದರೆ ನಿನ್ನ ಬಲಿಗೊಡುವೆಯೇನು? ಈ ಸವಾಲಿಗೆ ಮಗ ಉತ್ತರಿಸುವುದಿಲ್ಲ. ಆತ್ಮತ್ಯಾಗಕ್ಕಾಗಿ ಆತ ಸಿದ್ಧನಿಲ್ಲ ಎಂಬುದನ್ನು ಇದು ಸೂಚಿಸುತ್ತದೆ. ತಾಯಿ ಸವಾಲನ್ನು ಮಕ್ಕಳು ಸ್ವೀಕರಿಸುವ ತನಕ ಅವಳಿಗೆ ದುಃಖದಿಂದ ಬಿಡುಗಡೆ ಹೇಗೆ? ನಾಡು ನುಡಿಗಳ ಸ್ಥಿತಿಗತಿಗಳನ್ನು ವಿಶಿಷ್ಟವಾದ ತಂತ್ರದ ಮೂಲಕ ಕೆಲವೇ ಮಾತುಗಳಲ್ಲಿ ಯಶಸ್ವಿಯಾಗಿ ಹಿಡಿದಿಟ್ಟಿದ್ದಾರೆ ಬೇಂದ್ರೆಯವರು. ಮುಂದಿನ ಕವನ ಬುದ್ಧ. ಬುದ್ಧ ಈ ಮಹಾತ್ಮನನ್ನು ಕುರಿತು ಒಂದು ಶ್ರೇಷ್ಠ ಕವನ. ಅದರ ಮೊದಲ ಎರಡು ಸಾಲುಗಳು ಮೇಲುನೋಟಕ್ಕೆ ಕೇವಲ ಪ್ರಾಸಬದ್ಧವಾಗಿ ಹಗುರಾಗಿ ಕಾಣಬಹುದು. ಆದರೆ ವಾಸ್ತವವಾಗಿ ಧ್ವನಿ ಪರಂಪರೆಯನ್ನು ತಾಳಿಕೊಂಡಿವೆ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬ ನೆದ್ದ. ರಾತ್ರಿ ಹೊತ್ತು ಎಲ್ಲರೂ ನಿದ್ರಿಸುತ್ತಿದ್ದಾಗ ಬುದ್ಧ ರಾಜತ್ಯಾಗ ಮಾಡಿ ಹೊರಟ. ಚಾರಿತ್ರಿಕ ಅಂಶವನ್ನು ಈ ಮಾತುಗಳು ವಾಚ್ಯಸ್ತರದಲ್ಲಿ ತಿಳಿಸುತ್ತವೆ. ಲೋಕವೆಲ್ಲ ಅಜ್ಞಾನ ನಿದ್ರೆಯಲ್ಲಿ ಕೆಡದಿದ್ದಾಗ ಇವನೊಬ್ಬ ಜಾಗೃತನಾಗಿ ಜ್ಞಾನಾನ್ವೇಷಕನಾಗಿ ಹೊರಟನೆಂಬುದು ಇದರ ಧ್ವನಿ ಅನ್ನುತ್ತಾರೆ ಶ್ರೀ ಕೃಷ್ಣಕುಮಾರವರು. ಅಷ್ಟೇ ಅಲ್ಲ, ಮಲಗು ಎಂಬ ಮಾತು ಲೈಂಗಿಕ ಭೋಗವನ್ನು ಸೂಚಿಸುವಂಥದ್ದು. ಲೋಕದ ಗಂಡು ಹೆಣ್ಣುಗಳೆಲ್ಲ ಪರಸ್ಪರ ಅಪ್ಪುಗೆಯಲ್ಲಿ ಸುಖಮಗ್ನರಾಗಿದ್ದಾಗ ಇವನೊಬ್ಬ ಧಿಕ್ಕರಿಸಿ ನಡೆದ ಎಂದು ಅರ್ಥವಾಗುತ್ತದೆ. ಬುದ್ಧನ ಅಧ್ಯಾತ್ಮ ದಾಹಕ್ಕೆ ಉಳಿದುದೆಲ್ಲ ಇಂಧನವಾದುದನ್ನು ಈ ಸಾಲುಗಳು ಬಣ್ಣಿಸುತ್ತವೆ. ಮಡದಿ ಮಗು ಮನೆಮಾರು ರಾಜ್ಯ ಗೀಜ್ಯ, ಹೊತ್ತಿರುವ ಉರಿಯಲ್ಲಿ ಆಯಿತಾಜ್ಯ, ಹಿಂದೆ ಬಿದ್ದವು ಎಲ್ಲೋ ಕುದುರೆ ಕಾಲಾಳು, ಬಿಚ್ಚಿ ಉದುರಿತು ಎಲ್ಲೋ ಮನದ ಬಾಳು. ಹೊರಟ ಹೊರಟೇ ಹೊರಟ ಹೊರಟನೆತ್ತೋ ಸಾಹಸಿಯ ಗೊತ್ತು ಗುರಿ ಅವಗೂ ಗೊತ್ತೋ. ಅಬ್ಬ, ಅದ್ಭುತವಾದ ನಿರೂಪಣೆ, ಅದ್ಭುತವಾದ ನಿರೂಪಣೆ. ಕಾಲಾಲಗಳು, ರಾಜವೈಭವ ಎಲ್ಲವನ್ನೂ ಬಿಟ್ಟು ತ್ಯಜಿಸಿ ನಡೆದ ಬುದ್ಧ. ಬಿಚ್ಚಿ ಉದುರಿತು ಎಲ್ಲೋ ಮನದ ಬಾಳು ಎಂಬುದು ಬಹು ತುಂಬಾದ ಅಭಿವ್ಯಕ್ತಿ ಅಂತಾರೆ ಕೃಷ್ಣಕುಮಾರ್ ಅವರು. ಅವನ ಮನದ ಬಾಳಿನಲ್ಲಿ ನಿಕೇತನ ಪ್ರಜ್ಞೆಯಲ್ಲಿ ಮೊದಲ ಗಂಟು ಗಂಟು ಇದ್ದವು ಎಂಬುದನ್ನು ಬಿಚ್ಚಿ ತೋರಿಸಿ ಧ್ವನಿಸುತ್ತದೆ. ಅವನ ಚಿತ್ತ ಅಹಂಕಾರ ಮಮಕಾರಗಳ ಬೀಡಾಗಿತ್ತು. ಈಗ ಅವೆಲ್ಲ ಜಗುಳಿದವು. ಘರ್ಷಣೆ ನಿಂತು ಮನಸ್ಸಿಗೆ ಏಕಮುಖತೆ, ಏಕನಿಷ್ಠೆ ಬಂತು. ಆದ್ದರಿಂದಲೇ ಅವನು ತಿರುಗಿ ನೋಡದೆ ಹೊರಟ, ಹೊರಟೇ ಹೊರಟ. ಮುಂದೆ ಬುದ್ಧ ಅರಿಷಡ್ ವರ್ಗ ವರ್ಗಗಳನ್ನು ಗೆದ್ದು ಏರಿದ ಎತ್ತರ ಭಾಗ ಸಿಂದೆ. ಕಾಮಕ್ರೋಧವ ದಾಟಿ ಮದ ಮದಸ್ಸರ ತುಳಿದು ಮೋಹಲೋಭವ ಮೆಟ್ಟಿ ಅಡಿಕಿತ್ತಿ ಇಟ್ಟ. ಇದೋ ತೆಗ್ಗು ಅದೋ ಗುಡ್ಡ ಅಗೋ ಮಲೆಯ ಬೆಟ್ಟ ನೆಲ ತೆಳಗೆ ಬಿಟ್ಟ. ಕಾಮಕ್ರೋಧಗಳ ಪಟ್ಟಿ ಮಾಡಿದ್ದು ವಾಚ್ಯವಾಯಿತೆನಿಸುತ್ತದೆ. ಕಡೆಗೆ ಬುದ್ಧ ಪಡೆದುಕೊಂಡು ಅನಿರ್ವಚನೀಯವಾದ ಸಿದ್ಧಿಯನ್ನು ಕವಿ ಮಾತಿನ ಹಿಡಿತದಕ್ಕೆ ಒಳಪಡಿಸಲು ಪ್ರಯತ್ನಿಸಿದ್ದಾರೆ. ಏರಿದ ನೇರಿ ಗಾಳಿಗುದರಿ ಸವಾರಿ, ಚಂದ್ರಕಿರಣವ ಮೀರಿ ಸೂರ್ಯ ಸೇರಿ, ಬೆಳಕನ್ನೇ ಹಿಂದೊಗೆದು ತಮದ ಬಸಿರನೇ ಬಗೆದು, ಅಸ್ಪರ್ಶ ಅವಕಾಶದಲ್ಲಿ ಇದ್ದ ಶಬ್ದನಾದ ಧ್ವನಿಯ ಸದ್ದ ಮೀರಿದ್ದ. ಆಹಾ, ಆತ ಬುದ್ಧನಿಗೆ ತಾನೊಬ್ಬನೇ ಉದ್ಧಾರಗೊಳ್ಳುವುದು ಬೇಕಾಗಿರಲಿಲ್ಲ. ಎಲ್ಲರನ್ನೂ ಭವಚಕ್ರದಿಂದ ಪಾರು ಮಾಡುವುದು ಅವನ ಧ್ಯೇಯವಾಗಿತ್ತು. ಆದ್ದರಿಂದ ತಾನು ಏರಿದ ಎತ್ತರದಿಂದ ಕೆಳಗಿಳಿದು ಬಂದು ಜೀವಕೋಟಿ ಎದೆಯಲ್ಲಿ ನಿವಾಸಿಯಾದುದನ್ನು ಈ ಭಾಗ ಹೇಳುತ್ತಿದೆ. ಅಲ್ಲಿಂದ ಇಲ್ಲಿವರೆ ಹೊರಳಿ ನೋಡಿ ಇದ್ದುದಿದ್ದಂತಿತ್ತು ಜನನ ಮರಣದ ಜೋಡಿ, ಗೆದ್ದುದೇನೆಂದೆನುತ ಮರಳಿ ಜಿಗಿದ, ಭೂತಜಾತದ ಎದೆಯ ಸೀಳಿ ಸಿಗಿದ, ಅದೇ ತನ್ನ ಮನೆಯೆಂದು ಸಿದ್ಧ ಬಗೆದ. ಓಹೋ, ಅದ್ಭುತವಾದ ನಿರೂಪಣೆ, ಅದ್ಭುತವಾದ ಇದು ಕವನದ ಶಿಖರ ಅಂತಾರೆ ಇಲ್ಲಿ ಕೃಷ್ಣಕುಮಾರ್ ಅವರು. ಅದೇ ತನ್ನ ಮನೆಯೆಂದು ಸಿದ್ಧ ಬಗೆದ ಅಂಥೇಳಿ ಕೆಲವೊಂದು ಟೀಕೆಗಳನ್ನು ಅವರು ಮಾಡಿದ್ದಾರೆ. ಬುದ್ಧನ ಸಮಾಧಿಯದು ಮಾನವನ ಹೃದಯ ಎಂದಿದ್ದಾರೆ ಕವಿ ಮುಂದಿನ ಪದ್ಯಗಳಲ್ಲಿ. ಈ ಆಲೋಚನೆ ಹಿಂದೆ ಬಂದಿತ್ತು, ಮುಂದೆಯೂ ಬಂದಿದೆ. ಅಂದರೆ ಬುದ್ಧನ ಸಮಾಧಿಯದು ಮಾನವನ ಹೃದಯ. ಎಲ್ಲಿ ಹೃದಯದ ಕೂತ್ಬಿಟ್ಟಾನ ಯಾರು? ಬುದ್ಧ.
ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬ ಎದ್ದ, ಇವನೊಬ್ಬ ಎದ್ದ, ಇವನೊಬ್ಬ ಎದ್ದ. ಹೊರಟ ಹೊರಟೇ ಹೊರಟ ಹೊರಟೇ ಹೊರಟ. ಮತ್ತೆ ನಾಳೆ ಮುಂದುವರಿಸ್ತೇನೆ. ನಮಸ್ಕಾರ.